Hello guys, welcome back to my channel. ಇವತ್ತು ನಾವು ಹೋಗ್ತಾ ಇದ್ದೀವಿ ರಾಯರ ದರ್ಶನ ಮಾಡೋಕ್ಕೆ ಅಂತ. ನಾವೆಲ್ಲ ಮಂತ್ರಾಲಯಕ್ಕೆ ಬಂದಿದ್ದೀವಿ. ನಿಮಗೂ ಕೂಡ ರಾಯರ ದರ್ಶನ ಪಡೆಯೋಕ್ಕಾಗಿಲ್ಲ, ತುಂಬ ದೂರದಲ್ಲಿದ್ದೀವಿ ಅಂದರೆ ನೀವು ಕೂಡ ಇಲ್ಲಿಂದಾನೇ ರಾಯರ ದರ್ಶನ ಮಾಡ್ಕೊಬೋದು. ನೋಡ್ತಾ ಇದ್ದೀರಲ್ಲ, ಇದು ಮಂತ್ರಾಲಯ ದೇವಸ್ಥಾನ. ನಾನಿದು ಸೇರಿಸಿ ಎರಡನೇ ಸಲ ಬರ್ತಿರೋದು. ಎಲ್ಲ ಬೆಳ ಬೆಳಗ್ಗೆನೆ ಬಂದುಬಿಟ್ಟಿದ್ದಾರೆ. ಇವಾಗ ನೈನ್ ತರ್ಟಿ ಆಗಿದೆ. ನೈನ್ ತರ್ಟಿಗೆ ನೋಡಿ ಗಾಯ್ಸ್ ಎಷ್ಟು ಬಿಸಿಲಿದೆ ಅಂತ. ಎಷ್ಟು ಬಿಸಿಲಿದೆ ಅಂದರೆ ನಡೆಯೋಕ್ಕೂ ಕೂಡ ಆಗ್ತಿಲ್ಲ, ಅಷ್ಟು ಬಿಸಿಲಿದೆ. ಕಾಲಿಟ್ಟರೆ ಕಾಲು ಕೂಡ ಸುಟ್ಟೋಗ್ಬಿಡುತ್ತೇನೋ ಅಷ್ಟು ಬಿಸಿಲಿದೆ. ಅಷ್ಟು ಬೆಳ್ಳ ಬೆಳಗ್ಗೆನೆ ರಾಯರ ದರ್ಶನ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲ ಬಂದುಬಿಟ್ಟಿದ್ದಾರೆ. ಹೋಗ್ತಾ ಹೋಗ್ತಾ ರಶ್ ಆಗಿಬಿಡುತ್ತೆ ಅಂತ. ಇವತ್ತಂತೂ ತುಂಬ ಅಂದರೆ ತುಂಬ ರಶ್ ಇದೆ. ಎಲ್ಲ ರಜಾ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಎಲ್ಲ ಬಂದುಬಿಟ್ಟಿದ್ದಾರೆ. ಇದು ಇವತ್ತು ಗುರುವಾರ, ಎಲ್ಲರಿಗೂ ಬಸವ ಜಯಂತಿ ಅದು ಇದು ಎಲ್ಲ ರಜಾ ಇದೆ ಅಂದ್ಬಿಟ್ಟು ಎಲ್ಲ ಬಂದುಬಿಟ್ಟಿದ್ದಾರೆ. ಇರೋ ಬರೋರೆಲ್ಲ ರಾಯರ ದರ್ಶನ ಮಾಡೋಕ್ಕೆ ಅಂತ. ಎಷ್ಟು ರಶ್ ಇದೆ ಅಂದರೆ ವೀಕ್ಲಿ ಈ ವೀಕಲ್ಲೂ ಕೂಡ, ಈ ಹೋದ ವೀಕಲ್ಲೂ ಕೂಡ ಇಷ್ಟು ಜನ ಇರಲಿಲ್ವಂತೆ. ಇವತ್ತು ಮಾತ್ರ ಇರೋ ಬರೋರೆಲ್ಲ ಇವತ್ತಷ್ಟು ರಶ್ ಆಗಿರೋದು ಯಾವುದೂ ಇಲ್ಲ ಅಂತ ಹೇಳ್ತಾಯಿದ್ರು. ಬನ್ನಿ ಗಾಯ್ಸ್, ರಾಯರ ದರ್ಶನ ಮಾಡೋಣ ಮುಂದೆ ಹೋಗ್ಬಿಟ್ಟು. ಉಳ್ಕೋತೀವಿ ಅಂದ್ರೂ ರೂಮ್ಸ್ ಇಲ್ಲ. ಎಲ್ಲ ಒಂದೊಂದು ರೂಮ್ಸ್ಗೆ ಚಿಕ್ಕ ಚಿಕ್ಕ ರೂಮ್ಸ್ಗಳಿಗೂ ಮೂರು ಸಾವಿರ ನಾಲ್ಕು ಸಾವಿರ ಹೇಳ್ತಿದ್ದಾರೆ. ಅಷ್ಟು ರಶ್ ಇದೆ ಇಲ್ಲಿ. ಮೂರು ಸಾವಿರ ಹೇಳ್ತಿದ್ದಾರೆ ಗಾಯ್ಸ್ ಒಂದೊಂದು ರೂಮ್ಸ್ಗೆ. ಚಿಕ್ಕ ರೂಮ್ಗೆ, ಸುಮಾರಾಗಿರೋ ರೂಮ್ಸ್ಗಂತೂ ಐದೈದು ಸಾವಿರನೇ ಹೇಳ್ತಿದ್ದಾರೆ. ಅಷ್ಟು ರಶ್ ಇದೆ. ಎಷ್ಟು ರಶ್ ಇದೆ ಅಂದರೆ ಪಾಪ ಕೆಲವರು ಮಲ್ಕೊಳ್ಳೋಕ್ಕೂ ಜಾಗ ಇಲ್ಲದೆ ಕಾರಲ್ಲಿ ರೋಡ್ ರೋಡಲ್ಲೂ ಕೂಡ ಮಲ್ಕೊಂಡ್ಬಿಟ್ಟಿದ್ರು ಹಾಸ್ಕೊಂಡು. ಅಷ್ಟು ಅಷ್ಟು ಜನ ಬಂದಿದ್ದಾರೆ ರಾಯರನ್ನ ನೋಡೋಕ್ಕೆ. ಜಾಗನೇ ಇಲ್ಲ, ರೂಮ್ಸ್ಗಳೇ ಸಿಗ್ತಾ ಇಲ್ಲ, ಅಷ್ಟು ಜನ ಸಾಗರ ಬಂದಿದ್ದಾರೆ ನಮ್ಮ ರಾಯರನ್ನು ನೋಡೋಕ್ಕೆ. ನೋಡಿ, ಇದು ಇಲ್ಲಿ ಚಪ್ಪಲಿ ಬಿಡಬೇಕು. ಇಲ್ಲಿ ಚಪ್ಪಲಿ ಬಿಟ್ಟು ನಂಬರ್ ಕೊಡಬೇಕು. ಆ ನಂಬರ್ ಇಸ್ಕೊಂಡ್ರೆ ಅವರು ಚಪ್ಪಲಿನ ಅಲ್ಲಿ ಇಟ್ಕೊ ಬಿಡ್ತಾರೆ. ಕೊನೆಗೆ ನಾವು ಅದೇ ಕ ಅದೇ ಚಪ್ಪಲಿ ಬಿಟ್ಟಿದ್ವಲ್ಲ, ಆ ಟೋಕನ್ನ ತಂದು ಕೊಟ್ಟರೆ ಅದೇ ಚಪ್ಪಲಿನ ಕೊಡ್ತಾರೆ. ಇದು ಚಪ್ಪಲಿ ಸ್ಟ್ಯಾಂಡು. ಬೇರೆ ಕಡೆ ಎಲ್ಲರೂ ಬಿಟ್ಟರೆ ಯಾರಾದ್ರು ಕತ್ಕೊಂಡು ಹೋಗ್ಬಿಡ್ತಾರೆ ಅನ್ನೋ ಭಯ ಇದ್ದರೆ ಇಲ್ಲಿ ಬಂದುಬಿಡಿ, ಸೇಫ್ಟಿಯಾಗಿರುತ್ತೆ ನಿಮ್ಮ ಚಪ್ಪಲ್ಲು. ಬಂದು ಇದು ರಾಯರ ಎಂಟ್ರೆನ್ಸು, ದೇವಸ್ಥಾನ ಎಂಟ್ರೆನ್ಸು ದೇವಸ್ಥಾನ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಬನ್ನಿ ಎಲ್ಲರೂ ರಾಯರ ದರ್ಶನ ಮಾಡೋಣ, ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬ ಜನ ಇರೋದ್ರಿಂದ ಏನಾಗಿದೆ ಅಂತಂದರೆ ತುಂಬ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಒಂದೇ ಸಮ ಹೋಗಿ ದೇವ್ರನ್ನ ನೋಡ್ತೀವಿ ಅನ್ನೋಕ್ಕಾಗಲ್ಲ.
ಸೊ ನಾವು ಇವಾಗ ಇಲ್ಲಿ ಡೈರೆಕ್ಟ್ ದರ್ಶನಕ್ಕೆ ಒಂದು ಸಾವಿರ ರೂಪಾಯಿನೋ ಕೇಳ್ತಾಯಿದ್ರು. ಅದಕ್ಕೆ ನಾವು ಒಂದು ಸಾವಿರ ರೂಪಾಯಿ ಪೇ ಮಾಡಿ ಟಿಕೆಟ್ ತೊಗೊಂಡು ಬಂದ್ವಿ ಒಳಗಡೆ. ಯಾಕಂದರೆ ಅಲ್ಲಿ ಇಷ್ಟು ರಶ್ ಇದೆ, ಇಷ್ಟು ಜನ ಇದೆ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂದರೆ ನಿಂತ್ಕೊಳ್ಳೋಕ್ಕೂ ಕೂಡ ಆಗಲ್ಲ, ಅಷ್ಟು ಜನ ಇದ್ದಾರೆ. ಎಲ್ಲ ಮಕ್ಕಳನ್ನ ಕೆಳಗಡೆ ಬಿಟ್ಟರೆ ಎಲ್ಲಿ ತುಳಿದು ಬಿಡ್ತಾರೋ ಅನ್ನೋ ಕಾರಣಕ್ಕೆ ಎಲ್ಲ ಹೆಗ್ಲ ಮೇಲೆ ಕೂರಿಸ್ಕೊಂಡಿದ್ರು ಮಕ್ಕಳನ್ನ. ನೋಡಿ, ಇದು ರಾಯರ ದೇವಸ್ಥಾನ ಒಳಗಡೆ ಹೇಗಿದೆ ಅಂತ ಈ ಥರ ಇದೆ. ನಾನಿದು ಸೇರಿ ಎರಡನೇ ಸಲ ಬರ್ತಿರೋದು ರಾಯರ ದೇವಸ್ಥಾನಕ್ಕೆ. ಇಲ್ಲಿ ಬಂದಮೇಲೆ ನಮಗೆ ತುಂಬ ಒಳ್ಳೆಯದಾಗಿದೆ. ನೀವು ಕೂಡ ಬನ್ನಿ ಮಂತ್ರಾಲಯಕ್ಕೆ, ರಾಯರು ನಿಮಗೂ ಕೂಡ ಒಳ್ಳೇದು ಮಾಡಲಿ. ಇಲ್ಲಿ ಏನೋ ಪಲ್ಲಕ್ಕಿ ತಗೊಂಡು ಹೋಗ್ತಾಯಿದ್ರು, ನೋಡ್ತಾ ಇದೆ, ಏನೋ ಮಾಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ರಶ್ ಇದೆ ಗಾಯ್ಸ್. ಎಷ್ಟು ರಶ್ ಇದೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ರಶ್ ಇದೆ. ಕೈ ಕಾಲು ಕೂಡ ಅಲ್ಲಾಡ್ಸೋಕ್ಕಾಗ್ತಿರ್ಲಿಲ್ಲ, ಅಷ್ಟು ರಶ್ ಇದೆ ಇಲ್ಲಿ. ಎಲ್ಲ ರಜಾ ಕೊಟ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಉಳ್ಕೊಂಡಿರೋರೆಲ್ಲ ಬಂದ್ಬಿಟ್ಟಿದ್ದಾರೆ ಇಲ್ಲಿ. ನೋಡಿ, ಇದು ಒಳಗಡೆ ಇರೋದು ನಮ್ಮ ರಾಯರ ದೇವಸ್ಥಾನ ಒಳಗಡೆ ಹೇಗಿದೆ ಅಂತ. ತುಂಬ ಸೆಕೆ ಈ ಬಿಸಿಲಿನಲ್ಲಿ, ಯಪ್ಪ, ಈ ಬಿಸಿಲಿನಲ್ಲಂತೂ ಬರೋಕ್ಕೆ ಹೋಗಬೇಡಿ ಗಾಯ್ಸ್, ಮೈಯೆಲ್ಲ ಉರಿದೋಗ್ಬಿಡುತ್ತೆ. ಅಷ್ಟು ಮೈಯೆಲ್ಲ ಉರಿತಾ ಇತ್ತು, ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಕಷ್ಟಪಟ್ಟು ದೇವ್ರನ್ನ ನೋಡಲೇಬೇಕು ಅಂತ ಬಂದಿದ್ದೀವಿ. ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಪರವಾಗಿಲ್ಲ ಅನಿಸುತ್ತೆ ಇಲ್ಲಿ. ಈ ಬೇಸಿಗೆಗಾಲದಲ್ಲಂತೂ ಕೇಳೋಂಗೆ ಇಲ್ಲ, ಎಲ್ಲ ಕಡೆ ರಜಾ ಕೊಟ್ಬಿಡ್ತಾರೆ ಮಕ್ಳು ಗಿಕ್ಳಿಗೆಲ್ಲ. ಈಗ ನಾವು ಒಳಗಡೆ ಹೋಗಿ ರಾಯರ ಸನ್ನಿಧಾನಕ್ಕೆ ದರ್ಶನ ಮಾಡ್ಕೊಂಡು ಬಂದ್ವಿ. ಒಳಗಡೆ ಕ್ಯಾಮ್ರಾ ಅಲೋ ಇರಲಿಲ್ಲ. ಒಳಗಡೆ ಹೋಗಿ ನಾವು ರಾಯರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ನೋಡಿ, ಇನ್ನೂ ಅಲ್ಲಿ ಕ್ಯೂ ಅಲ್ಲಿ ನಿಂತಿದ್ರು, ಇನ್ನೂ ಹೊಡೆದಾಡ್ತಾ ಬಡ್ದಾಡ್ತಾನೇ ಇದ್ದಾರೆ ಅಲ್ಲಿ. ನೋಡಿ, ಇದು ನಮ್ಮ ರಾಯರು ಲೈವಲ್ಲಿ ತೋರಿಸ್ತಾ ಇದ್ದಾರೆ ಅವರೇನೆ. ಅಲ್ಲಿ ನಾವು ಕ್ಯಾಮ್ರಾ ಹಿಡಿಯೋ ಹಂಗಿಲ್ಲ, ಕ್ಯಾಮ್ರಾ ಕಿತ್ಕೊಂಡ್ಬಿಡ್ತಾರೆ. ನೋಡಿ, ಹೊರಗಡೆ ಬಂದ್ವಿ. ಎಷ್ಟು ಬಿಸಿಲಿದೆ ಅಂದರೆ ಅಷ್ಟು ಬಿಸಿಲಿದೆ. ಒಳಗಡೆ ಅಂತೂ ರಾಯರನ್ನ ನೋಡೋಕ್ಕೆ ಕೊಡಲಿಲ್ಲ, ಏನು ಒಂದು ಸೆಕೆಂಡ್ ಅಷ್ಟೇ ಹೋಗಿ ಹೋಗಿ ಅಂತ ತಳ್ಳಾಕ್ಬಿಟ್ರು. ಒಳಗಡೆ ಅಂತೂ ರಾಯರನ್ನ ನೋಡೋಕ್ಕೆ ಕೊಡಲಿಲ್ಲ, ಅಷ್ಟು ಜನ ಸಾಗರ ಹರಿದು ಬಂದಿದೆ. ಇದು ಹೊರಗಡೆ ಇರೋದು, ದೇವಸ್ಥಾನದ ಹೊರಗಡೆ ಇರೋದು, ನಮ್ಮ ರಾಯರ ದೇವಸ್ಥಾನ ಹೊರಗಡೆ ಇರೋದು. ಈ ಥರ ಎಲ್ಲ ಚಪ್ರಗಳನ್ನ ಹಾಕ್ಬಿಟ್ಟಿದ್ದಾರೆ. ಇದು ದೇವಸ್ಥಾನದ ಮುಂದೆ ಇದ್ದ ಹಸು ನೋಡೋದಕ್ಕೆ ತುಂಬ ಖುಷಿ, ಚೆನ್ನಾಗಿತ್ತು, ಖುಷಿ ಆಗ್ತಿತ್ತು ನೋಡೋಕ್ಕೆ. ಇಷ್ಟು ರಶ್ಶಲ್ಲಿ, ಇಷ್ಟು ಈ ಉರಿಯೋ ಬಿಸಿಲಿನಲ್ಲಿ ಕೊನೆಗೂ ದೇವ್ರನ್ನ ದರ್ಶನ ಮಾಡೋದೇ ಒಂಥರ ಖುಷಿ. ನೋಡಲಿಲ್ಲ ಅಂದರೆ ಅದಕ್ಕೂ ಬೇಜಾರಾಗುತ್ತೆ, ಅಯ್ಯೋ ಸರಿಯಾಗಿ ಅಷ್ಟು ಕಷ್ಟಪಟ್ಟು ಬಂದು ನೋಡೋಕ್ಕಾಗಲಿಲ್ಲ ಸರಿಯಾಗಿ ಅಂದ್ರೂ ಅದಕ್ಕೂ ಬೇಜಾರಾಗುತ್ತೆ. ನೋಡಿದ್ವಿ, ದರ್ಶನ ಎಲ್ಲ ಮಾಡಿದ್ವಿ, ಒಂದೊಂದು ಸೆಕೆಂಡ್ ಅಷ್ಟೇ ಬಿಟ್ಟಿದ್ದು. ನೀವು ಬನ್ನಿ, ನಿಮಗೂ ಯಾವುದೇ ಕಷ್ಟ ಇರಲಿ ದೇವರು ಬಗೆಹರಿಸ್ತಾರೆ ರಾಯರು. ಯಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮಗೂ ಜೀವನದಲ್ಲಿ ಯಾವ ಯಾರು ತುಂಬ ಕಷ್ಟ ಅನುಭವಿಸ್ತಿದ್ರೆ ನೀವು ಕೂಡ ಈ ರಾಯರ ಸನ್ನಿಧಾನಕ್ಕೆ ಬಂದು ದರ್ಶನ ಮಾಡ್ಕೊಳ್ಳಿ, ನಿಮ್ಮ ಕಷ್ಟ ಎಲ್ಲ ಬಗೆಹರಿದೋಗುತ್ತೆ. ನಾನು ಫಸ್ಟ್ ಟೈಮ್ ಬಂದಮೇಲೆ ನನ್ನ ಲೈಫಲ್ಲೂ ಕೂಡ ತುಂಬ ಬದಲಾವಣೆಗಳಾದವು.
ಈ ರಾಯರಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ನೀವು ಕೂಡ ಬಂದು ರಾಯರಿಂದ ರಾಯರ ಆಶೀರ್ವಾದಕ್ಕೆ ಪಾತ್ರರಾಗಿ. ನೋಡಿ ಎಷ್ಟು ಬಿಸಿಲಿದೆ ಅಂದರೆ, ಎಷ್ಟು ಬಿಸಿಲಿದೆ ಅಷ್ಟು. ಆ ಬಿಸಿಲಿದ್ರೂ ಜನ ರಾಯರ ಸನ್ನಿಧಾನ ಮಾಡಿ ಸನ್ನಿಧಾನಕ್ಕೆ ನೋಡಲೇಬೇಕು ಅಂತ ಕಷ್ಟಪಟ್ಟು ಬಂದು ಪಾಪ ನೆಲದಲ್ಲೆಲ್ಲ ಮಲ್ಕೊಂಡಿದ್ರು. ಕೊನೆಗೆ ನನಗೆ ಈ ಫೋಟೋ ಸಿಕ್ತು. ಇದನ್ನು ನೂರೈವತ್ತು ರೂಪಾಯಿ ಕೊಟ್ಟು ತೊಗೊಂಡು ಹೊರಗಡೆ ಮಾರ್ತಾಯಿದ್ರು. ನೂರೈವತ್ತು ರೂಪಾಯಿ ಕೊಟ್ಟು ತೊಗೊಂಡು ಒಳಗಡೆ ಪರ್ಸ್ ಫೋಟೋ ಇರಲಿ, ಒಂದು ಅಕ್ಷತೆನೂ ಇಸ್ಕೊಳ್ಳೋಕ್ಕಾಗಲಿಲ್ಲ, ಅಷ್ಟು ರಶ್ ಇತ್ತು. ಕೊನೆಗೆ ಫೋಟೋ ತೊಗೊಂಡು ಇವಾಗ ಮನೆಗೆ ಹೋಗ್ತಾಯಿದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.